ಹೇ ಗೈಸ್, ನಮಸ್ತೆ, welcome back to my channel. This is Pragna Arya and ಇವತ್ತು
ಹುಚ್ಚು ಹುಡುಗಿ ತುಂಬ ನಾನು.
ಅಮ್ಮ ಊರಿಗೆ ಹೋಗಿದ್ದಾರೆ. ಸೊ ತಿಂಡಿಯ ಕಾರ್ಯಕ್ರಮ ನಮ್ಮದೇ. ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಗ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಅಂತ ನನಗೆ ನಮ್ಮ ಅಣ್ಣಂಗೆ ಇಬ್ರಿಗೂ ಎರಡು ಕಪ್ ಕಾಫಿ ಮಾಡ್ತಾಯಿದ್ದೀನಿ. ನನಗಂತೂ ಟೀಗಿಂತ ಇತ್ತೀಚೆಗೆ ಕಾಫಿ ಮೇಲೇ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಇನ್ನೂ ಒಂದು ಖುಷಿ ವಿಷಯ ಏನು ಗೊತ್ತಾ, ಇವತ್ತು ನಮ್ಮಣ್ಣ ಫುಲ್ಲು ಶಿಸ್ತಾಗಿ ಎಬ್ಬರಿಸಿದ ತಕ್ಷಣ ಬಂದು ಕಾಫಿ ಕುಡಿತಾ ಇದ್ದಾನೆ.
ಬಿಸ್ಕೆಟ್ಸ್ ಇಲ್ವಾ?
ನಮ್ಗೇನು ಗೊತ್ತಪ್ಪ.
ಕಾಫಿ ನೋಡ್ಬೇಕು, ಗಂಜಲ ಕೊಟ್ಟ ಬರ್ತೀಯ ಕಣೆ, ಇಷ್ಟಿಷ್ಟ ಯಾವ ಕುಡಿತಾರೆ ಅಂತ.
ಇದೇ ತಾನೇ ದುರಹಂಕಾರ ಅನ್ನೋದು. ಅಷ್ಟು ಪ್ರೀತಿಯಲ್ಲಿ ಅಷ್ಟು ಚೆನ್ನಾಗಿ ಕಾಫಿ ಮಾಡಿಕೊಟ್ಟಿದ್ದೀನಿ. ಕಾಫಿನ ಒಳ್ಳೆ ಗಂಜಲ ಕೊಟ್ಟಂಗೆ ಅಷ್ಟೊಂದು ಕೊಡ್ತೀಯ ಅಂತ ಹೇಳ್ತಾನಲ್ಲ, ಏನು ಮಾಡಬೇಕು?
ಇಲ್ಲ, ಇದು egg rice, egg fried rice?
Egg fried rice.
ಏನು ವ್ಯತ್ಯಾಸ?
ಹಾಂ, ಪೌಡ್ರ್ ತಂದು ಹಾಕಿದ್ದೀನಿ, ಅದೇ ವ್ಯತ್ಯಾಸ. ಏನು ಫುಲ್ ಎಕ್ಸೈಟೆಡ್ ಆಗಿದೆ ಇವತ್ತು ಎಗ್ ಫ್ರೈಡ್ ರೈಸ್ ತಿನ್ನೋದಕ್ಕೆ?
ಏನಿಲ್ಲಪ್ಪ, ಭಯ ಆಗ್ತಾ ಇದೆ.
ಹೇಗೆ ಚಿನ್ನಿ?
ಎಷ್ಟೇನು ಪೀಸ್ ಹಾಕ್ತೀನಿ ನಾನು ಅಂತ.
ಓಹೋ, ಮುಚ್ಚಲೇ.
ನನಗೆ ಅಡುಗೆ ತುಂಬ ಚೆನ್ನಾಗಿ ಮಾಡೋದಕ್ಕೆ ಬರ್ದಲ್ಲೇ ಇರ್ಬೋದು, ಬಟ್ ಈ ಥರ ತಿಂಡಿಗಳು ತುಂಬ ಚೆನ್ನಾಗಿ ಮಾಡ್ತೀನಿ. ಎಗ್ ರೈಸ್ ಆಗಿರ್ಬೋದು, ಎಗ್ ಫ್ರೈಡ್ ರೈಸ್ ಆಗಿರ್ಬೋದು, ನೂಡಲ್ಸ್ ಈ ಥರ ಎಲ್ಲ ಒಂಚೂರು ಚೆನ್ನಾಗಿ ಮಾಡ್ತೀನಿ ಅನಿಸುತ್ತೆ. ಯಾಕಂದರೆ ನಾನು ಯಾರ್ಯಾರಿಗೆ ಮಾಡಿಕೊಟ್ಟಿದ್ದೀನಿ ಅವರಿಗೆಲ್ಲ ತಿಂದ್ಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ.
ಐಫೋನ್ ಸೆವೆಂಟೀನು ಸೇಮ್ ನನ್ನ ಐಫೋನ್ ನಂದು ಸೆವೆನ್ ಪ್ಲಸ್ ಇದ್ದಂಗೆ ಐತಲೆ, ಇಷ್ಟೇ ದಪ್ಪ, ಸೇಮ್ ಪೋರ್ಷನ್ನು.
ಹ್ಞೂ
ಆಮೇಲೆ ಎಲ್ಲದಕ್ಕೂ ಬ್ಯಾಕು ಆಪಲ್ ಸಿಂಬಲ್ ಇವಕ್ಕೆಲ್ಲ ಕೊಟ್ಟಿರೋ ಥರ ಅಲ್ಲ. ಇವಾಗ ಸೆವೆಂಟೀನ್ ಏನು ಕೊಟ್ಟವ್ರು ಅದೇ ಅವಾಗ ಕೊಟ್ಟಿರೋದು. ಅದೇ ಇವಾಗ ಲೈಟ್ ಬರುತ್ತೆ.
ಸೆವೆಂಟೀನ ಸೆವೆನ್ ಥರ ಮಾಡೋರೆ ಅನ್ಸುತ್ತೆ.
ಹಾ, ಲೈಟ್ ಇವಾಗ ಪ್ರೆಸ್ ಮಾಡೋದು ಲೈಟ್ ಬರುತ್ತೆ, ಇದು ಲೈಟ್ ಬರ್ತಿರ್ಲಿಲ್ಲ ಅಷ್ಟೇ. ಸೇಮ್ ಬಾಡಿ ಸ್ಟ್ರಕ್ಚರ್ ಇರೋದು ಅದಕ್ಕೆ.
ಹೌದು, ಮೇಲೊಂಚೂರು ಏನೋ ಒಂದು ಬಾಕ್ಸ್ ಟೈಪ್ ಮೇಲ್ಗಡೆ ಹಾಕೋರು. ಇವಾಗ
ಅದಕ್ಕೆ ಅದನ್ನ ಯೂಸ್ ಮಾಡ್ಲಾ ಅಂತ.
ಅರ್ಧ ಗಂಟೆ ಚಾರ್ಜ್ ಬರಲ್ಲ.
ಆರೆಂಜ್ ಕಲರ್ ಬೇಡ, ನಂಗೆ ಹಾಕೊಂಡು.
ಚಿನ್ನಿ
ಹಾಗೆ ಇವತ್ತು ನಾನು ಅಬ್ಸರ್ವ್ ಮಾಡಿರೋದೇನು ಗೊತ್ತಾ, ನಮ್ಮಮ್ಮ ಇರಲಿಲ್ಲ ಅಲ್ವಾ, ನಾನು ನಮ್ಮಣ್ಣ ಒಂಚೂರು ಸೋಂಬೇರಿ ಥರ ಇರಲೇ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಕೆಲಸ ಮಾಡಿದ್ವಿ, ನಾನು ತಿಂಡಿ ಮಾಡಿದೆ, ನಮ್ಮಣ್ಣ ಎಳೆಯೋ ಕೆಲಸ ಎಲ್ಲ ಮಾಡಿಕೊಟ್ಟ. ಅಡುಗೆನೂ ಆಯಿತು, ತಿಂಡಿನೂ ಆಯಿತು. ಸಾರಿ, ಅಡುಗೆ ಆಗಿಲ್ಲ, ತಿಂಡಿ ಆಯಿತು, ತಿಂದಿದ್ದು ಆಯಿತು. ನಮ್ಮಣ್ಣನೂ ಕೆಲ್ಸಕ್ಕೆ ಹೋದ, ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಬೇರೆ ದಿನ ಆಗಿದ್ರೆ ಸುಮ್ಮನೆ ಕುತ್ಕೊತಿದ್ವಿ, ಏನೂ ಮಾಡ್ದಲೆ. ಇವತ್ತು ಎಲ್ಲ ಎಷ್ಟು ಪಟ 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 ಅಂತ ಮಾಡಿಬಿಟ್ವಿ. ಯಾಕಂದರೆ ಇಬ್ರಿಗೂ ಭಯ, ಅಮ್ಮ ಬಂದ ಮೇಲೆ ಮನೆ ನೀಟಾಗಿಲ್ಲ ಅಂದರೆ ಎಲ್ಲಿ ಭಯ ಆಗುತ್ತೋ ಅಂತ. ಸೊ ತಿಂಡಿ ರೆಡಿಯಾಗಿದೆ, ಬನ್ನಿ ನಮ್ಮ ಅಣ್ಣಂಗೆ ಕೇಳೋಣ.
ಹ್ಮ್
ಚೆನ್ನಾಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಟ್ಟಿದ್ದೀನಿ.
ಅಮ್ಮ ಮಾಡಿದ್ದಕ್ಕಿಂತ ಚೆನ್ನಾಗಿದೆ.